ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ದಿನಾಂಕ 29-9-2024ರಂದು ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ನಡೆಸಿತ್ತು. ಸೊ ನಿನ್ನೆ ಪರೀಕ್ಷೆಯನ್ನು ನಡೆಸಿ ಇವತ್ತೇ ಕೀ ಉತ್ತರಗಳನ್ನು ವೆಬ್ಸೈಟ್ನಲ್ಲಿ ಪ್ರಕಟಣೆ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ನೋಟಿಸ್ ಇದೆ. ಅಂದರೆ ನಾವು ಅಬ್ಜೆಕ್ಷನ್ ಯಾವ ರೀತಿ ಹಾಕ್ಬೋದು, ಕಡೆಯ ದಿನಾಂಕ ಯಾವುದು ಅನ್ನೋದನ್ನು ಇಲ್ಲಿ ಮಾಹಿತಿಯನ್ನು ತಿಳಿಸಿದ್ದಾರೆ. ಇಲಾಖೆ ಕೊಟ್ಟಿರುವಂತಹ ಪ್ರಕಟಣೆಯನ್ನು ನೋಡೋಣ. ಕಂದಾಯ ಇಲಾಖೆಯಲ್ಲಿನ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳ ಮತ್ತು GTTC ಸಂಸ್ಥೆಯಲ್ಲಿನ ವಿವಿಧ ವೃಂದದ ಹುದ್ದೆಗಳಿಗೆ ದಿನಾಂಕ 29-9-2024ರಂದು ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ನಡೆಸಲಾಗಿದ್ದು, ಸದರಿ ಪರೀಕ್ಷೆಯ ಕೀ ಉತ್ತರಗಳನ್ನು KEA ವೆಬ್ಸೈಟ್ನಲ್ಲಿ ಅಭ್ಯರ್ಥಿಗಳ ಮಾಹಿತಿಗಾಗಿ ಪ್ರಕಟಿಸಲಾಗಿದೆ. ಸೊ ನಿನ್ನೆ ಪರೀಕ್ಷೆ ನಡೆಸಿ ಇವತ್ತೇ ಕೀ ಉತ್ತರವನ್ನು ಬಿಟ್ಟಿದ್ದಾರೆ. ಬಹಳ ಶೀಘ್ರಗತಿಯಲ್ಲಿ ಪ್ರಕ್ರಿಯೆ ನಡೀತಾ ಇದೆ. ಪ್ರಕಟಿಸಿರುವಂತಹ ಕೀ ಉತ್ತರಗಳಿಗೆ ಏನಾದರೂ ಆಕ್ಷೇಪಣೆಗಳಿದ್ದಲ್ಲಿ ಅಭ್ಯರ್ಥಿಗಳು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಒದಗಿಸಲಾದ ಆನ್ಲೈನ್ ಲಿಂಕ್ನಲ್ಲಿ ಮಾತ್ರ ದಿನಾಂಕ 2-10-2024 ಸಂಜೆ 5 ಗಂಟೆಯ ಒಳಗೆ ಆಕ್ಷೇಪಣೆಗಳನ್ನು ಸಲ್ಲಿಸಬಹುದಾಗಿದೆ. ಸೊ ಕೊನೆಯ ದಿನಾಂಕ, ಅಬ್ಜೆಕ್ಷನ್ ಹಾಕೋದಕ್ಕೆ ಕೊನೆಯ ದಿನಾಂಕ 2-10-2024 ಸಂಜೆ 5 ಗಂಟೆಯ ಒಳಗೆ ನೀವು ಅಬ್ಜೆಕ್ಷನನ್ನು ಸಲ್ಲಿಸಬೇಕಾಗತ್ತೆ. ಅಬ್ಜೆಕ್ಷನ್ ಸಲ್ಲಿಸಬೇಕಾದ್ರೆ ಆಕ್ಷೇಪಣೆಗಳನ್ನು ಸಲ್ಲಿಸುವ ಸಂದರ್ಭದಲ್ಲಿ ಪತ್ರಿಕೆಯ ವಿವರ, ಪರೀಕ್ಷಾ ದಿನಾಂಕ, ವರ್ಷನ್ ಕೋಡ್, ಪ್ರಶ್ನೆ ಸಂಖ್ಯೆಗಳ ವಿವರಗಳನ್ನು ಹಾಗೂ ಪೂರಕ ದಾಖಲೆಗಳನ್ನು PDF ರೂಪದಲ್ಲಿ ಸಲ್ಲಿಸಬೇಕು. ಸಲ್ಲಿಸಲಾಗುವ ಪ್ರತಿ ಆಕ್ಷೇಪಣೆಗೆ 50 ರೂಪಾಯಿಯನ್ನು ಪಾವತಿಸತಕ್ಕದ್ದು ಹಾಗೂ ಆಕ್ಷೇಪಣೆ ಶುಲ್ಕವನ್ನು ಹಿಂದಿರುಗಿಸುವುದಿಲ್ಲ ಅಂತ ಹೇಳಿದ್ದಾರೆ. ಮೇಲ್ಕಂಡ ನಿಗದಿತ ಮಾಹಿತಿಗಳನ್ನು ಸಲ್ಲಿಸದ, ಓಕೆ, ಅಂದರೆ ಮೇಲ್ಗಡೆ ಈಗೇನು ತಿಳಿಸಿದ್ದಾರೆ ಆ ಮಾಹಿತಿಗಳನ್ನು ಸಲ್ಲಿಸದ ಅಥವಾ ಶುಲ್ಕ ಪಾವತಿಸದ ಆಕ್ಷೇಪಣೆಗಳನ್ನು ಪರಿಗಣಿಸುವುದಿಲ್ಲ. ವಿವರಗಳನ್ನು, ವರ್ಷನ್ ಕೋಡ್ ಆಗಲಿ, ಅನಂತರ ಪರೀಕ್ಷಾ ದಿನಾಂಕ, ಪತ್ರಿಕೆಯ ವಿವರ, ಇದೆಲ್ಲವನ್ನು ಡೀಟೇಲ್ ಆಗಿ ಫಿಲ್ ಮಾಡಬೇಕು. ಅಂದರೆ ಮಾತ್ರ ಅದನ್ನು ವ್ಯಾಲಿಡ್ ಅಂತ ಕನ್ಸಿಡರ್ ಮಾಡ್ತಾರೆ, ಚೆಕ್ ಮಾಡ್ತಾರೆ. ಓಕೆ, ವಿಷಯ ತಜ್ಞರ ಸಮಿತಿಯು ನಿರ್ಧರಿಸಿ ತೀರ್ಮಾನಿಸುವ ಕೀ ಉತ್ತರಗಳು ಅಂತಿಮವಾಗಿರುತ್ತದೆ. ಸೊ ನೆಕ್ಸ್ಟ್ ಏನು ರಿವೈಸ್ಡ್ ಕೀ ಆನ್ಸರ್ ಬಿಡ್ತಾರೆ, ಸೊ ಅದೇ ಅಂತಿಮ ಆಗಿರುತ್ತೆ ಅನ್ನುವಂತಹ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಈಗ ನೀವೆಲ್ಲರೂ ಕೂಡ ನಿನ್ನೆ ಕೀ ಆನ್ಸರ್ಗಳನ್ನು ಬೇರೆ ಬೇರೆ ಯೂಟ್ಯೂಬ್ಗಳಲ್ಲಿ ಅಥವಾ ಟೆಲಿಗ್ರಾಮ್, ನಂತರ ವಾಟ್ಸಪ್ಗಳಲ್ಲಿ ಚೆಕ್ ಮಾಡ್ಕೊಂಡಿರ್ತೀರ. ಆದರೆ ಅಧಿಕೃತ ಕೀ ಉತ್ತರಗಳನ್ನು ಒಂದು ಸರ್ತಿ ಚೆಕ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ನಿಮ್ಮ ಅಂಕಗಳು ಎಷ್ಟು ಅನ್ನೋದು ಕ್ಲಿಯರಾಗಿ ಅರ್ಥ ಆಗುತ್ತೆ. ಇದು ನಿಮಗೆ ಜಸ್ಟ್ ಎಲಿಜಿಬಲ್ ಕ್ರೈಟೀರಿಯಾ. ಒಬ್ಬರು ಯಾರೋ ಕೇಳಿದರು ಇದರಲ್ಲಿ ಕಮೆಂಟ್ ಬಾಕ್ಸಲ್ಲಿ ಒಂದು ಇಬ್ಬರು ಮೂರು ಜನ ಕೇಳಿದ್ದಾರೆ, ಎಷ್ಟು ಅಂಕಗಳನ್ನು ತೊಗೊಂಡ್ರೆ ನಾವು ಪಾಸ್ ಆಗ್ತೀವಿ ಅಂತ ಕೇಳಿದ್ದಾರೆ. 50 ಅಂಕಗಳನ್ನು ತೊಗೊಂಡ್ರೆ ನೀವು ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಪಾಸ್ ಆದಂಗೆ. ಓಕೆ, ಆದರೆ ಈ ಅಂಕಗಳು ನಿಮಗೆ ನೆಕ್ಸ್ಟ್ ಮೇನ್ಸ್ ಎಕ್ಸಾಮ್ಸ್ ನಡೆಯುತ್ತಲ್ಲ, ಆ ಅಂಕಗಳ ಜೊತೆಗೆ ಸೇರಿಸಲ್ಲ ಇದನ್ನು. ಜಸ್ಟ್ ಇದು ಎಲಿಜಿಬಲ್ ಕ್ರೈಟೀರಿಯಾಗೋಸ್ಕರ ಮಾಡಿದಂತಹ ಪರೀಕ್ಷೆ ಆಗಿರುತ್ತೆ. ಇದು ಸ್ಪಷ್ಟವಾಗಿರಲಿ. ಇಲ್ಲಿ ನೀವು 150ಕ್ಕೆ 150 ತೊಗೊಂಡ್ರೂ ಕೂಡ ಅದು ಜಸ್ಟ್ ಎಲಿಜಿಬಲ್ ಕ್ರೈಟೀರಿಯಾ ಮಾತ್ರ. ಇಲ್ಲಿನ ಅಂಕಗಳು ನಿಮಗೆ ಮುಂದಿನ ನೇಮಕಾತಿಗೆ ಪರಿಗಣಿಸಲ್ಲ. ಓಕೆ, ಸೊ ಇದಿಷ್ಟು ಕ್ಲಿಯರ್ ಆಗಿರಲಿ. ಈಗ ನೆಕ್ಸ್ಟ್ ಎಕ್ಸಾಮ್ಸಿಗೆ ಚೆನ್ನಾಗಿ ಅಭ್ಯಾಸವನ್ನು ಮಾಡಿ. ಮುಂದಿನ ತಿಂಗಳು 27ನೇ ತಾರೀಕಿಗೆ ಮೇನ್ಸ್ ಎಕ್ಸಾಮ್ ನಡೆಯಲಿದೆ. ಹೊಸದಾಗಿ ಅಪ್ಲಿಕೇಶನ್ ಹಾಕಿದವರಿಗೆ 26ನೇ ತಾರೀಕಿಗೆ ಕಡ್ಡಾಯ ಕನ್ನಡ ಪರೀಕ್ಷೆ ಮತ್ತು 27ನೇ ತಾರೀಕಿಗೆ ಏನಿರುತ್ತೆ, ಮೇನ್ಸ್ ಎಕ್ಸಾಮ್ಸ್ ಇರುತ್ತೆ. ಓಕೆ, ಮೇನ್ಸ್ ಎಕ್ಸಾಮ್ಸ್ನ ಸಿಲೆಬಸ್ ನೋಡ್ಕೊಳ್ಳಿ. ಆನಂತರ ಪ್ರಶ್ನೆ ಪತ್ರಿಕೆ ಏನು ಈಗ ನಮಗೆ KPSC ನಡೆಸುತ್ತಲ್ಲ ಗ್ರೂಪ್ ಸಿ ಎಕ್ಸಾಮ್ಸ್, ಅದೇ ಸಿಲೆಬಸ್ ಇರೋದ್ರಿಂದ, ಅಂದರೆ ಅದೇ ಮಾದರಿಯ ಪರೀಕ್ಷೆ ಇರೋದ್ರಿಂದ ನಿಮಗೆ ಕನ್ನಡ, ಇಂಗ್ಲೀಷ್ ಹಾಗೂ ಕಂಪ್ಯೂಟರ್ ಪ್ರಶ್ನೆ ಪತ್ರಿಕೆಗಳಂತೂ ಸಂವಹನ ಪತ್ರಿಕೆಯಲ್ಲಿ ಸಿಗುತ್ತೆ. ಅನಂತರ GK, current affairs ಹಾಗೂ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ, ಕರ್ನಾಟಕ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಪತ್ರಿಕೆ 1ರಲ್ಲಿರುತ್ತೆ. ಪತ್ರಿಕೆ 2ರಲ್ಲಿ ಕನ್ನಡ, ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಇರುತ್ತೆ. ಸೊ ಅದರ ಬಗ್ಗೆ ಅಭ್ಯಾಸವನ್ನು ಮಾಡಿ. ಓಕೆ, ಸೊ ಇದಿಷ್ಟನ್ನು ಹೇಳ್ತಾ ಈ ಒಂದು ಅಪ್ಡೇಟನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. Thank you all.